Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion.
Hello friends, Ramesh Daba style cooking ಚಾನಲ್ಗೆ ನಮಸ್ಕಾರ. ಇವತ್ತಿನ ಸ್ಪೆಷಲ್ ಏನಪ್ಪಾ ಅಂದ್ರೆ ಮಶ್ರೂಮ್ ಬಿರಿಯಾನಿ ಮಾಡೋದು ಯಾವ ತರ ಅಂತ ತೋರಿಸ್ಕೊಡ್ತಿದ್ದೀನಿ ಬನ್ನಿ. ನೋಡಿ ಫ್ರೆಂಡ್, ಮಶ್ರೂಮ್ ಬಿರಿಯಾನಿಗೆ ಬೇಕಾಗಿರೋ ಸಾಮಗ್ರಿಗಳು: ನಾನ್ನೂರು ಗ್ರಾಮ್ ಆಗುವಷ್ಟು ಮಶ್ರೂಮ್ ತಗೊಂಡಿದ್ದೀನಿ. ಇದರಲ್ಲಿ ಒಂದೂವರೆ ಗ್ಲಾಸ್ ರೈಸ್ ತಗೊಂಡಿದ್ದೀನಿ, ಅರ್ಧ ಕಪ್ ಆಯಿಲು, ಪುದೀನ, ಕೊತ್ತಂಬರಿ, ಟೊಮೊಟೊ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿನ್ಕಾಯಿ. ಅದಕ್ಕೆ ಬೇಕಾಗಿರೋ ಮಸಾಲೆಗಳು: ತುಪ್ಪ ಎರಡು ಸ್ಪೂನು, ಅರಿಶಿನ ಪುಡಿ, ಚಕ್ಕೆ ಲವಂಗ ಪೌಡರ್. ಚಕ್ಕೆ ಲವಂಗ ಪೌಡರ್ ಅಂದ್ರೆ ಫ್ರೆಂಡ್, ಇದ್ರಲ್ಲೆಲ್ಲ ಅನಾನಸು, ಜಾಪತ್ರೆ, ಪಲಾವ್ ಎಲೆ, ಚಕ್ಕೆ ಲವಂಗ ಎಲ್ಲ ಮಿಕ್ಸ್ ಮಾಡಿ ಪೌಡರ್ ಮಾಡಿ ಇಟ್ಕೊಂಡಿರೋದು ಇದು. ಚಿಲ್ಲಿ ಪೌಡ್ರು, ಬಿರಿಯಾನಿ ಮಸಾಲ, ಗರಂ ಮಸಾಲ, ಅರ್ಧ ಕಪ್ಪು ಮೊಸರು, ಸಾಲ್ಟು. ನೋಡಿ ಫ್ರೆಂಡ್ಸ್, ಸ್ಟವ್ ಮೇಲೆ ಕುಕ್ಕರ್ ಇಕ್ಕಿದ್ದೀನಿ. ಇವಾಗ ಅರ್ಧ ಬೌಲ್ ಆಯಿಲ್ ತಗೊಂಡಿಕ್ಕಿದ್ನಲ್ಲ, ಆಯಿಲ್ ಹಾಕ್ತಾ ಇದ್ದೀನಿ. ಆಯಿಲ್ ಸ್ವಲ್ಪ ಬಿಸಿ ಆಗಿದೆ. ಕಟ್ ಮಾಡಿರೋ ಒಂದು ಈರುಳ್ಳಿ ಹಾಕ್ತಾ ಇದ್ದೀನಿ, ಟೊಮೊಟೊ, ಪುದೀನ, ಒಂದ ಎಂಟು ಮೆಣಸಿನ್ಕಾಯಿ ಕಟ್ ಮಾಡಿಟ್ಕೊಂಡಿದ್ದೆ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕು. ಚೆನ್ನಾಗಿ ಫ್ರೈ ಆದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ಸ್ಪೂನ್ ಹಾಕ್ತಾ ಇದ್ದೀನಿ. ಒಂದು ಎರಡು ಚಿಟಿಕೆ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈರುಳ್ಳಿ ಟೊಮೆಟೊ ಚೆನ್ನಾಗಿ ಈ ತರ ಫ್ರೈ ಆಗ್ಬೇಕು.
Dried out tears of sorrow,
ಇವಾಗ ಮೊಸರು ಹಾಕ್ತಾ ಇದೀನಿ ನೋಡಿ. ಇದನ್ನು ಸ್ವಲ್ಪ ಈ ತರ ಮಿಕ್ಸ್ ಮಾಡ್ಕೊಬೇಕು ಫಸ್ಟ್.
staring down the barrel, waiting
ಈ ತರ ಫ್ರೈ ಆಗ್ತಿರ್ಬೇಕಾದ್ರೆ ಅರ್ಧ ಕಪ್ ಮೊಸರು ಹಾಕ್ತಾ ಇದ್ದೀನಿ. ಅರ್ಧ ಕಪ್ ಮೊಸರು ಹಾಕಿ ಈ ತರ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ನೋಡಿ ಫ್ರೆಂಡ್, ಗರಂ ಮಸಾಲ, ಬಿರಿಯಾನಿ ಮಸಾಲ, ಚಿಲ್ಲಿ ಪೌಡರ್ ಅಲ್ಲಿ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ನಮ್ಗೆ ಸ್ವಲ್ಪ ಉಪ್ಪು ಖಾರ ನೋಡ್ಕೊಂಡು ನಮ್ಗೆ ಎಷ್ಟು ಬೇಕಷ್ಟು ಹಾಕೋಬೇಕು. ಚಕ್ಕೆ ಲವಂಗ ಪೌಡರ್ ಒಂದ್ ಸ್ಪೂನ್. ಚಕ್ಕೆ ಲವಂಗ ಪೌಡರ್ ಅಂದ್ರೆ ಫ್ರೆಂಡ್, ಇದ್ರಲ್ಲೆಲ್ಲ ಅನಾನಸು, ಜಾಪತ್ರೆ, ಪಲಾವ್ ಎಲೆ, ಚಕ್ಕೆ ಲವಂಗ ಎಲ್ಲ ಮಿಕ್ಸ್ ಮಾಡಿ ಪೌಡರ್ ಮಾಡಿ ಇಟ್ಕೊಂಡಿರೋದು ಇದು.
ಚೆನ್ನಾಗಿ ಫ್ರೈ ಆಗ್ಬೇಕು. ರುಚಿಗೆ ಬೇಕಾದಷ್ಟು ಉಪ್ಪು ನೋಡಿ, ಎರಡು ಸ್ಪೂನ್ ಹಾಕ್ತಿದ್ದೀನಿ ನಾನು. ಚೆನ್ನಾಗಿ ಫ್ರೈ ಆಗ್ಬೇಕಿದು. ಮಸಾಲೆ ಎಲ್ಲ ಮಶ್ರೂಮ್ಗೆ ಸ್ವಲ್ಪ ಹಿಡಿಬೇಕು ಚೆನ್ನಾಗಿ. ನೋಡಿ ಫ್ರೆಂಡ್, ಇವಾಗ ಅವಾಗಲೇ ಒಂದೂವರೆ ಗ್ಲಾಸ್ ರೈಸ್ ತಗೊಂಡಿದ್ನಲ್ಲ, ಅದಕ್ಕೆ ಮೂರ್ ಗ್ಲಾಸ್ ನೀರು ಅಳತೆ ಮಾಡಿಟ್ಕೊಂಡಿದ್ದೀನಿ. ನೀರ್ ಹಾಕ್ತಿದ್ದೀನಿ ಇವಾಗ. ನೋಡಿ, ರೈಸ್ ತೊಳೆದಿಟ್ಕೊಂಡಿದ್ದೀನಿ. ರೈಸ್ ಹಾಕಿದ್ದೀನಿ ಇವಾಗ ಕುಕ್ಕರ್ಗೆ. ನೋಡಿ ಫ್ರೆಂಡ್, ತುಪ್ಪ ಒಂದೂವರೆ ಸ್ಪೂನ್ ಹಾಕಿ ಸಾಕು. ಲಾಸ್ಟ್ ಅಲ್ಲಿ ಕೊತ್ತಂಬರಿ ಹಾಕ್ತಿದ್ದೀನಿ. ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಈ ರೈಸು ಮಶ್ರೂಮು ಚೆನ್ನಾಗಿ ಮಿಕ್ಸ್ ಆಗಿದೆ.
Stranded in
ಎರಡು ವಿಜಿಲ್ ಕೂಗಿಸ್ಕೊಬೇಕು ನಾವು.
dried
ಎರಡು ವಿಜಿಲ್ ಬಂದ್ಮೇಲೆ ಒಂದ್ ಐದ್ ನಿಮಿಷ ಹಂಗೆ ಇಟ್ಬಿಡ್ಬೇಕು.
lacking all emotion, staring down,
ನೋಡಿ ಫ್ರೆಂಡ್, ಎರಡು ವಿಜಿಲ್ ಕೂಗ್ಕೊಂಡಿದ್ದೆ ಮಶ್ರೂಮ್ ಬಿರಿಯಾನಿ.
waiting for
ಎರಡು ವಿಜಿಲ್ ಆದ್ಮೇಲೆ ಒಂದ್ ಎರಡು ನಿಮಿಷ ಇಲ್ಲ ಐದ್ ನಿಮಿಷ ಈ ತರ ಬಿಡ್ಬೇಕು. ಕುಕ್ಕರ್ ಓಪನ್ ಮಾಡಿದ ತಕ್ಷಣ ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ತುಂಬಾ ಚೆನ್ನಾಗಿರುತ್ತೆ.
the motion, following the
ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ಪ್ಲೇಟ್ಗೆ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್, ಬಿಸಿ ಬಿಸಿ ಮಶ್ರೂಮ್ ಬಿರಿಯಾನಿ ರೆಡಿ ಆಗಿದೆ. ಅದ್ರ ಜೊತೆಗೆ ಈ ತರ ಮೊಸರು ಬಜ್ಜಿ ಮಾಡಿಟ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಮಾಡಿ ಟ್ರೈ ಮಾಡಿ, ಟೇಸ್ಟ್ ಮಾಡಿ. ಏನಾದ್ರು ಟೇಸ್ಟ್ ಚೆನ್ನಾಗಿದೆ ಅಂತಂದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ ಫ್ರೆಂಡ್ಸ್.